ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಹನಾ, SahanaRamesh cooking vlogಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾನಿವತ್ತೊಂದು ಬ್ಯೂಟಿ ಟಿಪ್ಸ್ ಅಥವಾ ಮ್ಯಾಜಿಕ್ ಫೇಸ್ ಆಯಿಲನ್ನು ರೆಡಿ ಮಾಡ್ಕೊಳ್ಳೋ ಒಂದು ರೆಮಿಡಿನ ಹೇಳ್ಕೊಡ್ತೀನಿ. ನಾವು ಮನೆಯಲ್ಲೇ ಇನ್ಸ್ಟಂಟಾಗಿ ಗ್ಲೋ ಆಗೋವಂಥ ಒಂದು ಫೇಸ್ ಆಯಿಲ್ನ ರೆಡಿ ಮಾಡ್ಕೊಳ್ಳೋದು ಹೇಳ್ತೀನಿ. ನೀವು ವಿಡಿಯೋನಲ್ಲಿ ನೋಡ್ತಾ ಇರ್ಬೋದು, carrot ಮತ್ತು ಅಲೋವೆರಾನ ಯೂಸ್ ಮಾಡಿಕೊಂಡು ಈ ಆಯಿಲ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಆಯಿಲು ಎಷ್ಟು ಯೂಸ್ಫುಲ್ ಆಗಿದೆ ಅಂದರೆ, ಒಂದು ಸಲ ನೀವು ಟ್ರೈ ಮಾಡಿ, ಫಸ್ಟ್ ಡೇನಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ ನಿಮಗೆ. ನಮ್ಮ ಸ್ಕಿನ್ನಿಗೆ ಎಷ್ಟು ಒಂದು ಹೊಸ ಕಳೆ ತುಂಬುತ್ತೆ ಅಂದರೆ ಈ ಆಯಿಲು ತುಂಬಾ ಯೂಸ್ಫುಲ್ ಆಗಿದೆ. ಬನ್ನಿ, ಮೊದಲಿಗೆ ನಾವು ಈ ಒಂದು ರೆಮಿಡಿನ ಶುರು ಮಾಡೋಣ. ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ನೋಡೋಣ. ಸ್ವಲ್ಪ ಅರಿಶಿಣ ಹಾಗೂ ಒಂದು ಪೀಸ್ carrot ತೊಗೊಂಡಿದ್ದೀನಿ, ಹಾಗೂ ಸ್ವಲ್ಪ ಅಲೋವೆರಾ, ಎರಡು ಸ್ಪೂನ್ ಕೊಬ್ಬರಿ ಎಣ್ಣೆ. ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ನಮ್ಮ ಅಡುಗೆ ಮನೇಲಿ ಇದ್ದೇ ಇರುತ್ತೆ ಅಲ್ವಾ? ಸೊ ಇಷ್ಟರಲ್ಲೇ ನಾವು ಆಯಿಲ್ನ ಪ್ರಿಪೇರ್ ಮಾಡ್ಕೊಳ್ಳೋಣ. ಮೊದಲಿಗೆ ನಾವು ಕ್ಯಾರೆಟನ್ನು ಚಿಕ್ಕದಾಗಿ ತುರ್ಕೊಳ್ಳೋಣ. ಕ್ಯಾರೆಟ್ನ ಚಿಕ್ಕದಾಗಿ ತುರಿದಿಟ್ಕೊಂಡು ನಂತರ ನಾನಿಲ್ಲಿ ಆಯಿಲ್ನ ಬಿಸಿ ಮಾಡ್ಕೋತಾ ಇದ್ದೀನಿ. ಅಲೋವೆರಾ ಅಲೋವೆರಾ carrot, ಅರಿಶಿಣ, ಕೊಬ್ಬರಿ ಎಣ್ಣೆ ಇವೆಲ್ಲವೂ ಕೂಡ ನಮ್ಮ ಒಂದು ಸ್ಕಿನ್ನಿಗೆ ತುಂಬ ಅಂದರೆ ತುಂಬಾ ಒಂದು ಲಾಭದಾಯಕವಾಗಿದೆ. ಹೇಗೆ ಅಂದರೆ, ಕ್ಯಾರೆಟಲ್ಲಿ ವಿಟಮಿನ್ ಎ ಮತ್ತು ಬಿ ಮತ್ತು ಬಿ ಸಿ ಮತ್ತು ಬಿ ಸಿಕ್ಸ್ ವಿಟಮಿನ್ಸ್ ಇರೋದ್ರಿಂದ ಇದು ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಮಾಡುತ್ತೆ, ಒಳಗಿನಿಂದ ಗ್ಲೋ ಬರೋ ರೀತಿ ಮಾಡುತ್ತೆ ಹಾಗೂ ಸ್ಕಿನ್ನನ್ನು ತುಂಬಾ ಹೆಲ್ತಿಯಾಗಿಡುತ್ತೆ. ಹಾಗಾಗಿ ನಾವು ಕ್ಯಾರೆಟನ್ನು ಇಲ್ಲಿ ತುಂಬ ಮೇಯ್ನಾಗಿ ಯೂಸ್ ಮಾಡ್ತೀವಿ. ಹಾಗೂ ಈ ಅಲೋವೆರಾ ಬಗ್ಗೆ ಹೇಳೋದಾದರೆ, ಅಲೋವೆರಾ ಸಾಮಾನ್ಯವಾಗಿ ಎಲ್ಲರೂ ಮನೆ ಹತ್ರ ಇದ್ದೇ ಇರುತ್ತೆ. ಈಗ ಆಯಿಲ್ ರೆಡಿ ಆಗಿದೆ. ನಾನು ಕೈಗೆ ಹಚ್ಚಿ ತೋರಿಸ್ತೀನಿ ನೋಡಿ ಎಷ್ಟು ಶೈನಿಂಗ್ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಅರಿಶಿನ ಹಾಕಿರೋದ್ರಿಂದ ತುಂಬ ಒಂದು ರಿಚ್ ಲುಕ್ ಕೊಡ್ತಾ ಇದೆ, ಅದು ಸ್ಕಿನ್ನಿಗೆ ಒಂಥರ ಹೊಳಪನ್ನು ಕೊಡ್ತಾ ಇದೆ ನೋಡಿ. ನಾವು ಇದನ್ನ ನೈಟ್ ಟೈಮ್ ಯೂಸ್ ಮಾಡಬೇಕು. ನೈಟ್ ಹಚ್ಬಿಟ್ಟು ಬೆಳಗ್ಗೆ ಫೇಸ್ ವಾಶ್ ಮಾಡಬೇಕು. ಐದರಿಂದ ಹತ್ತು ನಿಮಿಷ, ಸಾಧ್ಯವಾದರೆ ಮಿನಿಮಮ್ ಐದು ನಿಮಿಷವರೆಗೂ ನೀಟಾಗಿ ಮಸಾಜ್ ಮಾಡ್ಕೋಬೇಕು ಫೇಸ್ಗೆ ಅಪ್ಲೈ ಮಾಡಿ. ನಾನಿಲ್ಲಿ ಕೈಗೆ ಹಚ್ಚಿದ್ದೀನಿ, ನೆಕ್ಸ್ಟ್ ಮುಖಕ್ಕೆ ಕೂಡ ಹಚ್ಬಿಟ್ಟು ತೋರಿಸ್ತೀನಿ. ಮುಖಕ್ಕೆ ನಾವು ಯಾವುದೇ ಒಂದು ಫೇಸ್ ಪ್ಯಾಕ್ ಆಗಲಿ ಅಥವಾ ಕ್ರೀಮ್ ಆಗಲಿ ಹಚ್ಚೋಕ್ಕೆ ಮುಂಚೆ ಒಂದು ಏನಾದರೂ ರೆಮಿಡಿ ಟ್ರೈ ಮಾಡ್ತೀವಿ ಅಂದರೆ ಹಚ್ಚೋದಕ್ಕೂ ಮುಂಚೆ ಫೇಸ್ನ ನೀಟಾಗಿ ವಾಶ್ ಮಾಡ್ಕೋಬೇಕು. ನಾನು ನಾನು ಕೂಡ ಫೇಸ್ ವಾಶ್ ಮಾಡ್ಕೊಂಡಿದ್ದಾಯಿತು. ಇವಾಗ ಈ ಆಯಿಲ್ನ ಅಪ್ಲೈ ಮಾಡಿ ತೋರಿಸ್ತೀನಿ ನಿಮಗೆ.
ಹೆಂಗಿದೆ ಅಂದರೆ ಇದು ಬಂಗಾರದ ಹೊಳಪು ಕೊಡುತ್ತೆ ಸ್ಕಿನ್ನು, ಅಷ್ಟು ಚೆಂದ ಇದೆ ನೋಡಿ. ನಾನೀಗ ಅಪ್ಲೈ ಮಾಡ್ತಾಯಿದ್ದೀನಿ ನನ್ನ ಸ್ಕಿನ್ಗೆ. ಸ್ವಲ್ಪನೇ ಸಾಕು, ಒಂದು ಡ್ರಾಪ್ ಸಾಕಾಗುತ್ತೆ. ಹಚ್ಕೊಂಡು ಫುಲ್ ಫೇಸ್ ಫುಲ್ ನೀಟಾಗಿ ಅಪ್ಲೈ ಮಾಡಿ ನೀಟಾಗಿ ಒಂದು ಮೆದುವಾಗಿ ಮಸಾಜ್ ಮಾಡಬೇಕು ಫೇಸ್ನ. ನಾವು ಕ್ರೀಮ್ನ ಯಾವ ರೀತಿ ಹಚ್ ಅಪ್ಲೈ ಮಾಡ್ತೀವೋ ಅದೇ ರೀತಿ ಈ ಆಯಿಲ್ನ ಕೂಡ ನೀಟಾಗಿ ಸ್ವಲ್ಪ ಲೈಟಾಗಿ ಪ್ರೆಷರ್ ಹಾಕಬೇಕು ಫೇಸ್ಗೆ. ಹಾಕ್ಬಿಟ್ಟು ನೀಟಾಗಿ ಅಪ್ಲೈ ಮಾಡಬೇಕು. ಮತ್ತು ಕೊಬ್ಬರಿ ಎಣ್ಣೆ ಬಗ್ಗೆ ಹೇಳೋದಾದರೆ, ಕೊಬ್ಬರಿ ಎಣ್ಣೆ ಕೂಡ ನಮ್ಮ ಸ್ಕಿನ್ನನ್ನು ಒಂದು ಕೊಬ್ಬರಿ ಎಣ್ಣೆ ಬಗ್ಗೆ ಹೇಳೋದಾದರೆ ತುಂಬ ಹಿಂದಿನ ಕಾಲದಿಂದನೂ ಇದನ್ನು ನಾವು ಸೌಂದರ್ಯ ವರ್ಗ ವರ್ಧಕವಾಗಿ ಹಾಗೂ ಆಹಾರಕ್ಕೆ ಆಹಾರ ತಯಾರಿಕೆಯಲ್ಲಾಗಲಿ ಉಪಯೋಗಿಸ್ತೀವಿ. ಕೊಬ್ಬರಿ ಎಣ್ಣೆ ಕೂಡ ನಮ್ಮ ಒಂದು ಫೇಸ್ಗೆ ತುಂಬ ಒಂದು ಒಳ್ಳೆಯ ಲುಕ್ ಕೊಡುತ್ತೆ. ನೋಡಿ, ಇದು ನೆಕ್ಸ್ಟ್ ಡೇ ವಿಡಿಯೋ. ನಾನು ಕ್ರೀಮ್ ಪೌಡರ್ ಏನೂ ಹಾಕ್ದೇ ಫೇಸ್ ವಾಶ್ ಮಾಡ್ಕೊಂಡ ತಕ್ಷಣ ವಿಡಿಯೋ ಮಾಡಿರೋದು. ನೋಡಿ, ಒಂದೇ ದಿನದಲ್ಲೇ ಎಷ್ಟು ಗ್ಲೋನೆಸ್ ಕಾಣಿಸ್ತಾ ಇದೆ. ನಿಮಗೂ ಈ ಒಂದು ಬ್ಯೂಟಿ ಟಿಪ್ಸ್ ಅಥವಾ ಈ ಮ್ಯಾಜಿಕ್ ಆಯಿಲು ನಿಮಗೆ ಇಷ್ಟ ಆಗಿದ್ದರೆ ರೆಮಿಡಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ. Thank you.